ಸ್ನೇಹಿತರೆ, ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ 11ನೆಯ ದಿನದಂದು ಆಚರಿಸಲಾಗುವಂತಹ ಏಕಾದಶಿ ವಿಜಯ ಏಕಾದಶಿ. ಮಹಾವಿಷ್ಣುವಿಗೆ ಮೀಸಲಾಗಿರುವ ಪವಿತ್ರವಾದ ಏಕಾದಶಿ. ಫೆಬ್ರವರಿ 13, 2026ರಂದು ಬರುವ ಈ ಏಕಾದಶಿಯು ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುವುದಕ್ಕೆ ಹೆಸರುವಾಸಿಯಾಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ವಿಜಯ ಏಕಾದಶಿಯ ದಿನಾಂಕ, ನಿಖರವಾದ ಸಮಯ, ಪೌರಾಣಿಕ ವ್ರತ ಕಥೆ, ಹಾಗೆ ಆಚರಣೆಗಳು, ಪೂಜಾ ವಿಧಾನ, ಉಪವಾಸದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಜಯ ಏಕಾದಶಿ ಫೆಬ್ರವರಿ 13, 2026 ಶುಕ್ರವಾರ ಬಂದಿದೆ. ಏಕಾದಶಿ ತಿಥಿಯ ಆರಂಭ ಫೆಬ್ರವರಿ 12, 2026ರಂದು ಮಧ್ಯಾಹ್ನ 12:22ಕ್ಕೆ. ಏಕಾದಶಿ ತಿಥಿ ಕೊನೆಗೊಳ್ಳುವುದು ಫೆಬ್ರವರಿ 13, 2026ರಂದು ಮಧ್ಯಾಹ್ನ 2:25ಕ್ಕೆ. ಈ ಉಪವಾಸವು ಫೆಬ್ರವರಿ 13ರಂದು ಸೂರ್ಯೋದಯದ ಸಮಯದಲ್ಲಿ ಪ್ರಾರಂಭವಾಗುತ್ತೆ. ಇನ್ನು ಈ ವಿಜಯ ಏಕಾದಶಿಯ ಮಹತ್ವವನ್ನು ತಿಳಿದುಕೊಳ್ಳಲೇಬೇಕು. ಪದ್ಮಪುರಾಣ, ಸ್ಕಂದ ಪುರಾಣದಂತಹ ಪ್ರಾಚೀನ ಗ್ರಂಥಗಳ ಪ್ರಕಾರ ಎಲ್ಲ ಪ್ರಯತ್ನಗಳಲ್ಲಿ ವಿಜಯವನ್ನು ನೀಡುವ ಶಕ್ತಿಯನ್ನು ಪಡೆಯಲು ವಿಜಯ ಏಕಾದಶಿ ಎಂಬ ಅರ್ಥವನ್ನು ಹೊಂದಿರುವಂತಹ ಈ ವಿಜಯ ಏಕಾದಶಿಯನ್ನು ಆಚರಿಸ್ತಾರೆ. ಇದು ಆಂತರಿಕ ದುರ್ಗುಣಗಳು, ಬಾಹ್ಯ ಸವಾಲುಗಳು, ಕರ್ಮ ಮತ್ತು ಪಾಪಗಳನ್ನು ಜಯಿಸುವ ಸಂಕೇತ. ವೈಯಕ್ತಿಕ, ವೃತ್ತಿಪರ, ಆಧ್ಯಾತ್ಮಿಕ ಯುದ್ಧಗಳಲ್ಲಿ ಯಶಸ್ಸಿಗೆ ವಿಷ್ಣುವಿನ ಆಶೀರ್ವಾದವನ್ನು ಕೋರಲು ಭಕ್ತರು ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡ್ತಾರೆ. ಇಂದು ಬಹುಜನ್ಮಗಳ ಪಾಪಗಳನ್ನು ಈ ಏಕಾದಶಿ ಅಳಿಸಿ ಹಾಕುತ್ತದೆ. ದುಃಖ, ಆತಂಕವನ್ನು ಜಯಿಸಲು ಮನಸ್ಸಿಗೆ ಶಕ್ತಿಯನ್ನೂ ನೀಡುತ್ತದೆ. ಶತ್ರುಗಳ ಮೇಲೆ, ಕಾನೂನು ವಿವಾದಗಳ ಮೇಲೆ ವಿಜಯವನ್ನು ಖಚಿತಪಡಿಸುತ್ತದೆ ಎಂಬುದು ಈ ಏಕಾದಶಿಯ ವಿಶೇಷತೆ. ಇನ್ನೂ ಗಮನಿಸುವುದರಿಂದ ಶಾಶ್ವತ ವೈಭವ ಹಾಗೂ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರೆ, ಈ ವಿಜಯ ಏಕಾದಶಿಯನ್ನು ಈ ಹಿಂದೆ ಯಾರು ಆಚರಿಸಿ ಫಲವನ್ನು ಪಡೆದಿದ್ದರು ಅನ್ನೋದನ್ನು ತಿಳಿದುಕೊಳ್ಳೋಣ. ಈ ಕಥೆಯನ್ನು ಕೇಳಿದ್ರೂ ಸಾಕು, ವಿಜಯ ಏಕಾದಶಿ ಆಚರಣೆ ಮಾಡಿದಷ್ಟೇ ಪುಣ್ಯಫಲ ಲಭಿಸುತ್ತದೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ.
ವಿಜಯ ಏಕಾದಶಿಯ ವ್ರತಕಥೆಯು ಪದ್ಮಪುರಾಣದಲ್ಲಿ ವಿವರಿಸಲ್ಪಟ್ಟಿದೆ. ರಾಮಾಯಣ ಮಹಾಕಾವ್ಯದಲ್ಲಿ ಈ ಏಕಾದಶಿ ಆಚರಣೆಯಾಗಿತ್ತು. ಒಮ್ಮೆ ರಾಜ ಯುಧಿಷ್ಠಿರನು ಫಾಲ್ಗುಣದ ಕೃಷ್ಣ ಪಕ್ಷದ ಏಕಾದಶಿಯ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳುತ್ತಾನೆ. ನಾರದ ಮುನಿ ಬ್ರಹ್ಮನಿಂದ ಅದೇ ಬಗ್ಗೆ ವಿಚಾರಿಸ್ತಾನೆ. ಹೀಗೆಂದು ಶ್ರೀಕೃಷ್ಣನು ವಿವರಿಸ್ತಾ ಇದ್ದಾನೆ ಯುಧಿಷ್ಠಿರನಿಗೆ. ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸದಲ್ಲಿದ್ದಂತಹ ಸಮಯದಲ್ಲಿ ರಾವಣ ಸೀತೆಯನ್ನ ಅಪಹರಿಸ್ತಾನೆ. ಹಾಗೆ ಈ ಹನುಮಂತ ಲಂಕೆಯನ್ನ ದಾಟಿ ಸೀತೆಯನ್ನ ಕಾಣ್ತಾನೆ. ಲಂಕವನ್ನ ಆಕ್ರಮಿಸಲು ರಾಮನು ವಿಶಾಲ ಸಾಗರವನ್ನ ದಾಟಬೇಕಾಗಿತ್ತು. ಆದರೆ ದುಸ್ತರ ಸವಾಲುಗಳನ್ನು ಎದುರಿಸಬೇಕಾಯಿತು. ಲಕ್ಷ್ಮಣನು ಹತ್ತಿರದಲ್ಲೇ ವಾಸಿಸುವಂತಹ ಬಕದಲ್ಪ್ಯ ಎಂಬ ಋಷಿಯನ್ನ ಸಂಪರ್ಕಿಸಿ ಸಲಹೆಯನ್ನ ಕೇಳ್ತಾನೆ. ರಾಮನು ಭಕ್ತಿಯಿಂದ ದಿನಗಟ್ಟಲೆ ಉಪವಾಸವಿದ್ದು ಸಾಗರವನ್ನ ದಾಟಿ ರಾವಣನನ್ನ ಹೇಗೆ ಸೋಲಿಸುವುದು ಎಂದು ಕೇಳುತ್ತಾನೆ. ಋಷಿಯು ವಿಜಯ ಏಕಾದಶಿಯನ್ನ ನಿರ್ದಿಷ್ಟ ಆಚರಣೆಗಳೊಂದಿಗೆ ಆಚರಿಸಲು ಹೇಳ್ತಾನೆ. ಸ್ನೇಹಿತರೆ, ಈ ಕತೆ ರಾಮನ ವನವಾಸದ ಸಮಯದಲ್ಲಿ ನಡೆಯುತ್ತೆ. ರಾಮ, ಲಕ್ಷ್ಮಣ, ಸೀತೆ ವನವಾಸದಲ್ಲಿದ್ದ ಸಂದರ್ಭದಲ್ಲಿ ಲಂಕಾನಗರದ ರಾಜ ರಾವಣನು ಸೀತಾಮಾತೆಯನ್ನ ಅಪಹರಿಸ್ತಾನೆ. ಸೀತಾಮಾತೆಯನ್ನ ಅಪಹರಿಸಿದ ನಂತರ ರಾಮನು ಸತತ ಪ್ರಯತ್ನವನ್ನ ಪಡ್ತಾನೆ ಸೀತೆಯನ್ನ ಮರಳಿ ತರಲು. ಆದರೆ ಲಂಕಾನಗರವನ್ನ ಸೇರಬೇಕಾದ್ರೆ ಸಮುದ್ರವನ್ನ ಹಾರಿ ಲಂಕಾನಗರವನ್ನ ಸೇರಬೇಕಾಗಿರುತ್ತೆ. ಇಷ್ಟು ಸಾಹಸ ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ ಶ್ರೀರಾಮನು. ಆಗ ಲಕ್ಷ್ಮಣನು ಅಲ್ಲೇ ಇದ್ದಂತಹ ಬಕದಲ್ಪ್ಯ ಎಂಬ ಋಷಿಯನ್ನ ಸಂಪರ್ಕಿಸಲು ರಾಮನಿಗೆ ಹೇಳ್ತಾನೆ. ರಾಮನು ಕೂಡ ಆ ಋಷಿಯನ್ನ ಸಂಪರ್ಕಿಸಿ, ಹೇಗೆ ನಾನು ಈ ಒಂದು ಸಾಹಸಮಯ ಕೆಲಸವನ್ನ ಮಾಡಬಲ್ಲೆ, ಭಕ್ತಿಯಿಂದ ಉಪವಾಸವಿದ್ದು ಸಾಗರವನ್ನ ದಾಟಿ ರಾವಣನನ್ನ ಹೇಗೆ ಸೋಲಿಸುವುದು, ದಯವಿಟ್ಟು ಹೇಳಿ ಎಂದು ಕೇಳಿಕೊಳ್ತಾನೆ. ಆಗ ಆ ಋಷಿಯು ವಿಜಯ ಏಕಾದಶಿಯ ಆಚರಣೆಯನ್ನ ಮಾಡಲು ಸಲಹೆಯನ್ನು ನೀಡ್ತಾರೆ. ದಶಮಿಯಂದು ಕಲಶವನ್ನ ನೀರಿನಿಂದ ತುಂಬಿಸುವುದು, ವಿಷ್ಣುವಿನ ವಿಗ್ರಹವನ್ನ ಇಡುವುದು, ಏಕಾದಶಿಯಂದು ಸಪ್ತಧಾನ್ಯ ಧೂಪ ದೀಪಗಳಿಂದ ಪೂಜೆ ಸಲ್ಲಿಸುವುದು, ರಾತ್ರಿ ಜಾಗರಣೆ ಮಾಡುವುದು, ದ್ವಾದಶಿಯಂದು ಕಲಶವನ್ನ ದಾನ ಮಾಡುವುದು, ಹೀಗೆ ಮಾಡಬೇಕೆಂದು ಬಕದಲ್ಪ್ಯ ಋಷಿಯು ರಾಮನಿಗೆ ಸಲಹೆಯನ್ನು ನೀಡ್ತಾರೆ. ರಾಮ, ಲಕ್ಷ್ಮಣ ಮತ್ತು ಸೈನ್ಯವು ಈ ಸೂಚನೆಗಳನ್ನು ಶ್ರದ್ಧೆಯಿಂದ ಪಾಲಿಸುತ್ತೆ. ಸಂತೋಷಗೊಂಡ ಮಹಾವಿಷ್ಣು ಅವರಿಗೆ ದಾರಿಯನ್ನ ಮಾಡಿಕೊಡ್ತಾರೆ. ಅವರು ರಾಮ ಸೇತು ಎಂಬ ಮಹಾ ಸೇತುವೆಯನ್ನ ನಿರ್ಮಿಸ್ತಾರೆ. ಸಾಗರವನ್ನ ದಾಟ್ತಾರೆ. ರಾವಣನ ಸೈನ್ಯದೊಂದಿಗೆ ಹೋರಾಡಿ ರಾಮನು ಸೀತೆಯನ್ನ ರಕ್ಷಿಸಿ ವಿಜಯಶಾಲಿಯಾಗಿ ಹೊರಹೊಮ್ಮುತ್ತಾನೆ. ಈ ಉಪವಾಸ ಲೌಕಿಕ ಯಶಸ್ಸು, ಶಾಶ್ವತ ಮುಕ್ತಿಯನ್ನ ತರುತ್ತದೆ.
ಸ್ನೇಹಿತರೆ, ಹಾಗಾಗಿ ರಾಮನಿಗೆ ವಿಜಯವನ್ನು ತಂದುಕೊಟ್ಟಂತಹ ಏಕಾದಶಿ ವಿಜಯ ಏಕಾದಶಿ. ಈ ಕಥೆಯನ್ನು ಓದುವುದು ಕೇಳುವುದು ಕೂಡ ವಾಜಪೇಯ ಯಜ್ಞವನ್ನ ಮಾಡಿದ ಅಪಾರ ಪುಣ್ಯವನ್ನ ನೀಡುತ್ತದೆ ಎಂದು ಶ್ರೀಕೃಷ್ಣನೇ ಹೇಳಿದ್ದಾನೆ. ಈ ದಂತಕಥೆಯು ವ್ರತದ ಶಕ್ತಿಯನ್ನ ಹೇಳುತ್ತೆ. ಈ ವಿಜಯವನ್ನ ಬಯಸುವಂತಹ ಪ್ರತಿಯೊಬ್ಬರೂ ವಿಜಯ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿ. ಹೆಸರೇ ಸೂಚಿಸುವಂತೆ ಈ ದಿನ ಮಹಾವಿಷ್ಣುವಿನ ಪೂಜಿಸೋದ್ರಿಂದ ನಿಮ್ಮ ಯಾವುದೇ ಕಾರ್ಯ ಗೆಲುವಿನತ್ತ ಹೋಗುತ್ತೆ. ಉಪವಾಸ ಮಾಡೋದ್ರಿಂದ ಪಾಪಗಳಿಂದ ಮುಕ್ತಿ ಸಿಗುತ್ತೆ, ಮೋಕ್ಷ ದೊರೆಯುತ್ತೆ. ಶ್ರೀರಾಮನು ಸಮುದ್ರವನ್ನ ದಾಟಿ ಲಂಕೆಯನ್ನ ತಲುಪಿ ರಾವಣನನ್ನ ಸೋಲಿಸಿದ ರೀತಿ ನಾವು ಕೆಟ್ಟದರ ಮೇಲೆ ವಿಜಯವನ್ನ ಸಾಧಿಸಬಹುದು. ಸ್ನೇಹಿತರೆ, ಉಪವಾಸವನ್ನು ಆಚರಿಸುವವರು ಏಕಾದಶಿಯ ಮುಂಜಾನೆ ಪ್ರಾರಂಭಿಸ್ತಾರೆ. ದ್ವಾದಶಿಯ ಪಾರಾನ ಅವಧಿಯಲ್ಲಿ ಅದನ್ನು ಮುರಿಯುತ್ತಾರೆ. ದಶಮಿಯ ಸೂರ್ಯಾಸ್ತದ ಮೊದಲು ಸಾತ್ವಿಕ ಭೋಜನವನ್ನು ಸೇವಿಸಿ ಏಕಾದಶಿ ಆಚರಣೆಯನ್ನು ಪ್ರಾರಂಭಿಸ್ತಾರೆ. ವಿಷ್ಣುವಿನ ಏಳನೆಯ ಅವತಾರವಾದ ಶ್ರೀರಾಮ ಅವತಾರವನ್ನು ಈ ದಿನ ಪೂಜಿಸಿದರೆ ಸಕಲ ಇಷ್ಟಾರ್ಥಗಳು ನೆರವೇರಿಸುತ್ತೆ. ಹೂವುಗಳು, ಹಣ್ಣುಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಮಹಾವಿಷ್ಣುವಿಗೆ ಅರ್ಪಿಸಬೇಕು. ರಾಮನ ಪೌರಾಣಿಕ ಕಥೆಯನ್ನು ಕೇಳುವುದು ಕೂಡ ಈ ದಿನ ಶ್ರೇಯಸ್ಕರ. ರಾಮಾಯಣ ಮಹಾಗ್ರಂಥವನ್ನಾದರೂ ನೀವು ಓದಬಹುದು. ಈ ದಿನದ ಪ್ರಯೋಜನಗಳು ಕೂಡ ಅಷ್ಟೇ ವಿಶೇಷತೆಯನ್ನು ತಂದುಕೊಡುತ್ತೆ. ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಯಶಸ್ಸನ್ನು ದಯಪಾಲಿಸುವ ವಿಜಯ ಏಕಾದಶಿ ಆಸೆಗಳನ್ನು ಪೂರೈಸಿಕೊಡುತ್ತೆ. ನಮ್ಮ ಪಾಪಗಳನ್ನು ನಾಶ ಮಾಡಿ ಮೋಕ್ಷದತ್ತ ನಮ್ಮ ಮನಸ್ಸನ್ನು ಹಾಗೂ ನಮ್ಮ ಆತ್ಮವನ್ನು ಕೊಂಡೊಯ್ಯುತ್ತೆ. ಸ್ನೇಹಿತರೆ, ಶ್ರೀರಾಮನಿಗೆ ವಿಜಯವನ್ನು ತಂದುಕೊಂಡಂತಹ ವಿಜಯ ಏಕಾದಶಿಯ ಬಗ್ಗೆ ತಿಳ್ಕೊಂಡ್ರಲ್ಲ, ಈ ಏಕಾದಶಿಯ ಕಥೆಯನ್ನು ಕೇಳಿದ್ರೂ ಕೂಡ ನಿಮಗೆ ಅಷ್ಟೇ ಲಾಭ ಹಾಗೂ ಪುಣ್ಯಕರವಾದ ಫಲಗಳು ಸಿಗುತ್ತವೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದ.